ನೋಡು, ಇನ್ನು ಓದೋ ಮಗು ಹೋಗಿ ಆಗಿದೆ, ಅದೇ ತಲೆ ಬಿಸಿ ಮಾಡಬೇಡ, ಇನ್ನು ನಿನಗೆ 4 ಜನ ಮಕ್ಕಳಿದಾರಲ್ಲ, ಅವರನ್ನು ಚೆನ್ನಾಗಿ ನೋಡ್ಕೊಂಡಿರು. ದೇವಸ್ಥಾನ ಹೊರಗಡೆ ಪಾರೆ ಮಾಡುವಂಥ ಮೆಟ್ಲಿದೆ ಅಲ್ಲಿ, 6 ತಿಂಗಳು ಕೂರಿಸಿದ್ದಾರೆ ಸರ್ ಒಬ್ಬನನ್ನು ನಮ್ಮನೆಗೆ ಬಂದ ಅಂತೇಳಿ. ನಿನಗೆ ಗೊತ್ತಿದೆಲ್ಲ ನಿನಗೆ ಯಾರನ್ನು ಕರಿಬೇಕು ಯಾರನ್ನು ಕರಿಬಾರ್ದು ಅಂತ ಗೊತ್ತುಂಟಲ್ಲ. ಒಂದ್ಸತಿ ಚಿಕ್ಕದನಿಗಳೇ ಹೇಳಿದ್ರಂತೆ. ಆದರೂ ಅವರು ಹಠದಿಂದಲೇ ಏನೇ ಆಗಲಿ ನಾವು ಕರೆಯುವುದೇ ಅಂತೇಳಿ ನಮ್ಮನ್ನು ಕರೆದಿದ್ದಾರೆ ಫಂಕ್ಷನ್. ಸುಮಾರು ಒಂದು 5:30 6 ಗಂಟೆ ಹೊತ್ತಿಗೆ ಪಂಚನಾಮೆಗೆ ಅಂತ ಕರ್ಕೊಂಡು ಬಂದಿದ್ರಂತೆ ಸಂತೋಷ. ಅದು ನಮಗೆ ಮನೆಯವರು ತಿಳಿಸ್ಲಿಲ್ಲ ಅವರು. ಸಾಕ್ಷಿ ಬೇಕಲ್ಲ ನಾವು, ಹೌದಲ್ಲ ಅಂತ. 5-6 ಹೇಳು ನೋಡು, ಆ ಮನೆ ತೆಗಿಯಲ್ಲಿ ಅಲ್ಲಿ ನೋಡು, ಆ ಒಳಗಡೆ ಬ್ಯಾಗಿದೆ ತೆಗಿ ಅಂದರೆ ಬ್ಯಾಗಿದೆ ಅಂತ ಪೊಲೀಸ್ನವ್ರು ಹೇಳೋದು, ಸಂತೋಷ್ ರಾವ್ ಹೇಳ್ತಾ ಇಲ್ಲ. ಈಗ ಅವನೇ ಮಾಡಿ ಅವನಿಗೆ ಗೊತ್ತಿದೆ, ನೀವೇನು ಡೈರೆಕ್ಷನ್ ಕೊಡ್ತಿದ್ದೀರಿ, ನೀವು ಯಾಕೆ ಡೈರೆಕ್ಷನ್, ಹಾಗಾದರೆ ಅವ ಮಾಡಿದ್ದ ನೀವು ಮಾಡಿದ್ದ ಅನ್ನೋ ಕೇಳಿದ್ದಾನೆ ಪೊಲೀಸ್ನವರು. ಹಾಗೆ ನಾನು ಹೋದಾಗ ಅಲ್ಲಿ ಕೆಲವರು ಸಿಕ್ಕಿದಾಗ ಹೇಳಿದ್ರು, ಇಲ್ಲ ಪ್ರತಿಭಟನೆ ಇಲ್ಲ ಅಂತೆ, ಧಣಿಗಳು ಹೇಳಿದ್ರಂತೆ ಪ್ರತಿಭಟನೆ ಬೇಡ ಅಂತ, ಅದು ನಮ್ಮ ಫ್ಯಾಮಿಲಿಯಿಂದ ಆಗಿರೋದು ಹೌದು, ಈಗ ಆಗಿದ್ದು ಆಗಿ ಹೋಗಿದೆ, ಇನ್ನು ದೊಡ್ಡದು ಮಾಡೋದು ಬೇಡ, ನಾವು ಮುಂಚೆ ಯಾವ ಥರ ಇದ್ವಿ ಅದೇ ಥರ ಇರೋಣ. ಹಾಂ, ದೊಡ್ಡ ಧಣಿಗಳು ನಮ್ಮ ದೊಡ್ಡಪ್ಪನ ಹತ್ರ ಹೇಳಿದ್ದಾರೆ. CBI ಹೇಳೋದು ನಮ್ಮ ಹತ್ರ, ನೀವು ಹೇಳಿ ಇವನೇ ಮಾಡಿದಂತ ಹೇಳಿ, ನೀವು ಹೇಳಿ, ನಾವು ಅವ್ರನ್ನ ತೊಗೊಂಡು ಹೋಗ್ತೀವಿ.
ಮತ್ತೆ ಇವರು ಬಂದದ್ದು ಯಾಕೆ?
ನಾವೇ ಎಲ್ಲ ಹೇಳೋದಾದ್ರೆ ಮತ್ತೆ ಇವರು ಇನ್ವೆಸ್ಟಿಗೇಷನ್ ಏನು ಮಾಡೋದು ಸರ್? 9 ತಿಂಗಳನ್ನ ಹೊಟ್ಟೆಯಲ್ಲಿ ಅವಳನ್ನು ಇಟ್ಕೊಂಡು ಅವಳನ್ನು 18 ವರ್ಷ ಸಾಕಿ ಇಷ್ಟು ದೊಡ್ಡದು ಮಾಡಿದ್ದೇನೆ, ಇದೇ ಪರಿಸ್ಥಿತಿ ನಿಮ್ಮ ಮಗಳಿಗೆ ಬರ್ತೀನಿ, ನೀವು ಇದೇ ಮಾತು ಹೇಳ್ತಿದ್ರ ಅಂತ ಹೇಳಿ. ಕಾಲೇಜಿಂದ ಯಾರು ಪ್ರತಿಭಟನೆಗೆ ಹೋಗಬಾರ್ದು ಅಂತೇಳಿ ಇದು ಮಾಡಿದ್ದಾರೆ ಅಲ್ಲಿ SDM ಅಲ್ಲಿ. SDM ಮಕ್ಕಳನ್ನು ಹೋಗಬಾರ್ದು ಅಂತೇಳಿ. ಆದರೂ ಕೆಲವು ಮಕ್ಕಳು ABP ಮಕ್ಕಳು ಕೆಲವು ಹೋಗಿದ್ದಾರೆ.
ಇನ್ಶೂರೆನ್ಸ್ ಕೊಡಲಿಲ್ಲ.
ಅಕ್ಷತಾ ಅಂತ ಏನೋ ಒಂದು ಹುಡುಗಿ ಅದರಲ್ಲಿ SDM ಅಲ್ಲಿ ಇದ್ದವು, ABP ಅಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ನಮ್ಮ ಅಣ್ಣ ಮತ್ತು sowjanya ತಂದೆ ಒಂದು ಸಲ ಹೋಗಿದ್ದರು ಚಿಕ್ಕ ದನಿಗಳ ಹತ್ರ, ಅವ್ರು ಕರೆದಿದ್ರು ಅಂತೇಳಿ ಹೋಗಿದ್ದರು. ನಾವು ಹೋಗಿರ್ಬೇಕಾದ್ರೆ ಅಂದರೆ ನಾವು sowjanya ಒಂದು ಶುದ್ಧ ಕಾರ್ಯಕ್ರಮ ಮುಗ್ದು ಒಂದು ವಾರ ಬಿಟ್ಟು ಹೋಗಿರೋದು. ಆವಾಗ ಚಿಕ್ಕ ದನಿಗಳು ಹೇಳಿದ್ರಂತೆ, ನೋಡು ಇನ್ನು ಓದೋ ಮಗು ಹೋಗಿ ಆಗಿದೆ, ಅದೇ ತಲೆ ಬಿಸಿ ಮಾಡಬೇಡ, ಇನ್ನು ನಿನಗೆ 4 ಜನ ಮಕ್ಕಳಿದಾರಲ್ಲ, ಅವರನ್ನು ಚೆನ್ನಾಗಿ ನೋಡ್ಕೊಂಡಿರು, ಮತ್ತು ನಿಮಗೆ ಯಾಕೆ ಎಲ್ಲ ಇದೆಲ್ಲ ಬೇಕು. ಮತ್ತು ಜನಾರ್ದನ ಪೂಜಾರಿ ಅವರು 1 ಲಕ್ಷ ಅಮೌಂಟ್ ಕೊಟ್ಟಿದ್ದರು, ಅದನ್ನು ಕೂಡ ಅಲ್ಲಿ ಹೇಳಿದಂತೆ. ಇನ್ನು ರಾಜಕೀಯದವರು ಅವರು ಇವರೆಲ್ಲ ಬಂದು ದುಡ್ಡು ಕೊಟ್ಟು ನಿಮ್ಮ ತಲೆ ಕೆಡಿಸ್ತಾರೆ, ಸುಮ್ಮನೆ ಅದಕ್ಕೆಲ್ಲ ಹೋಗಬೇಡಿ, ಇರುವ ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಂಡಿರು ನೀನು ಅಂತ ಹೇಳಿದ್ರು. ನಮ್ಮ ಮನೆಗೆ ಈಗ ಇಲ್ಲಿ ಧರ್ಮಸ್ಥಳ ಯಾರು ಕೆಲಸಕ್ಕಿದ್ದಾರೆ, ನಮ್ಮ ರಿಲೇಷನ್ ಅವರು ಯಾರಿದ್ದಾರೆ ಅವರು ಇಲ್ಲಿಗೆ ಬರಬಾರ್ದು, ಇಲ್ಲಿ ಬಂದರೆ ಅವರಿಗೆ ಇಲ್ಲಿ ಕೆಲಸ ಇಲ್ಲ.
ಹಾ, ನಿಮ್ಮ ಮನೆಗೆ ಬರ್ತಾರೆ.
ಆ ಥರ ಒಬ್ಬರು ನಮ್ಮ ಮನೆಗೆ ಬಂದ ಒಬ್ಬರನ್ನು 6 ತಿಂಗಳು ಸಸ್ಪೆಂಡ್ ಆಗಿಟ್ಟಿದ್ರು, ಸಂಬಳ ಕೊಡದೆ ಅಲ್ಲಿ ದೇವಸ್ಥಾನ ಬಾಗಿಲ ಹತ್ರನೇ ಹೊರಗಡೆ ಅಪ್ಪ ಅಲ್ಲಿ ದೇವಸ್ಥಾನ ಹೊರಗಡೆ ಪಾರೆ ಮಾಡುವಂಥ ಮೆಟ್ಲಿದೆ ಅಲ್ಲಿ 6 ತಿಂಗಳು ಕೂರಿಸಿದ್ದಾರೆ ಸರ್ ಒಬ್ಬನನ್ನು ನಮ್ಮನೆಗೆ ಬಂದ ಅಂತೇಳಿ.
ಗಾಡಿ ಬರ್ತದೆ, ರಿಕ್ಷಾ.
6 ತಿಂಗಳು ಸಂಬಳ ಇಲ್ಲ ಅವನಿಗೆ, ಸಂಬಳ ಇಲ್ಲ ಕೂರಿಸಿದ್ದಾರೆ.
ಊರಿನವ್ರು ಯಾರು ಕೂಡ ನಿಮ್ಮ ಮನೆಗೆ
ಬರಬಾರ್ದು, ನಮ್ಮನ್ನು ಕರಿಬಾರ್ದು, ನಾವು ಸಪ್ರೇಟಾಗಿ ನಾವಿರಬೇಕು, ನಾವೊಂದು ಏನಂದರೆ ಕೆಲವರು ಕುಗ್ರಾಮದಲ್ಲಿ ಇರ್ತಾರೆ ಅಂದರೆ ಆ ರೀತಿಯ ಒಂದು ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ನೋಡಿದ್ರು ಅವರು ನಮ್ಮ ಮೇಲೆ.
ನಮ್ಮ ಹತ್ರ ಯಾರು ಮಾತಾಡಬಾರ್ದು, ಮಾತಾಡಿದರೆ ಈ ಕಡೆ ಗಾಡಿ ಬಂದರೆ ನೋಡಲಿಕ್ಕೆ ಸ್ವಲ್ಪ ಜನಗಳಲ್ಲಿ ಬರೋಕ್ಕೆ ಹೆದರ್ತಿದ್ರು ಜನ ಲೋಕಲ್ನವರು. ಇವಾಗ ಕೂಡ ಸರ್, ಈಗ ಒಂದು 13 ವರ್ಷ ಆಯಿತು, ಇವಾಗ ಕೂಡ ಇನ್ನೂ ಕೆಲವರಿಗೆ ಆ ಭಯ ಇದೆ ಸರ್. ಅಲ್ಲಿ ಹೋದರೆ ನಮಗೆ ಕೆಲಸ ಇಲ್ಲ ಅಂತ ಆಗ್ತದೆ, ಈ ಥರ ಎಲ್ಲ ನಡೀತದೆ ಸರ್. ಮೊನ್ನೆ ಒಂದು ಇನ್ಸಿಡೆಂಟು ಕೂಡ ಆಯಿತು. sowjanya ತಂದೆ ಮೊನ್ನೆ ತೀರಿ ಹೋದರು. ಅವತ್ತೇ ಇಲ್ಲಿ ಹತ್ರದವರೇ, ನಮ್ಮ ಮನೆ ಹತ್ರದವರೊಬ್ಬರು ತುಂಬ ಜನ ಬಂದಿದ್ದರು. ಅವರನ್ನು ಯಾರೋ ಕೇಳಿದ್ರಂತೆ, ನೀವೇನು ಬರಲಿಲ್ಲ, ಎಲ್ಲ ನಿಮ್ಮ ಮನೆ ಫಂಕ್ಷನ್ಗೆಲ್ಲ ಅವರು ಬರ್ತಿದ್ದಾರಲ್ಲ, ಯಾಕೆ ಬರಲಿಲ್ಲ? ಇಲ್ಲ, ನನ್ನ ಮಕ್ಕಳು ಡಿ ನಂಬರ್ ರಿಕ್ಷಾದಲ್ಲಿರೋದು, ನಾಳೆ ಎಲ್ಲಾದರೂ ಡಿ ನಂಬರ್ ರಿಕ್ಷಾದಲ್ಲಿ ಡ್ರೈವರ್ ಆಗಿರೋದು, ಡಿ ನಂಬರ್ ರಿಕ್ಷಾ ಅಂತ ಕೂಡ ಅಲ್ಲ, ಅದು ಖಾಲಿ ಡ್ರೈವರ್ ಅವ, ಸ್ವಂತ ರಿಕ್ಷಾ ಕೂಡ ಅಲ್ಲ.
ಸ್ವಂತ ರಿಕ್ಷಾ.
ಅಲ್ಲಿ ಡಿ ನಂಬರ್ ಇಲ್ಲ, ನಾಳೆ ಅಲ್ಲಿ ಗೊತ್ತಾದರೆ ಮತ್ತೆ ಸಮಸ್ಯೆ ಆಗ್ತದೆ, ಅದಕ್ಕೆ ನಾವು ಬರಲಿಲ್ಲ. sowjanya ತಂದೆ ಯಾವ ಕಾರ್ಯಕ್ರಮ ಬರಲಿಲ್ಲ.
ಈಗ ಧಣಿಗಳಿಗೂ ಸೌಜನ್ಯಗಳಿಗೂ ಸಂಬಂಧ ಇಲ್ಲ ಅಂದ್ರೆ ಇದೆಲ್ಲ ಯಾಕೆ ಮಾಡ್ಬೇಕಲ್ವಾ?
ಹೌದು, ಭಯ ಯಾಕೆ?
ಭಯ ಯಾಕೆ ಜನಗಳಿಗೂ ಭಯ ಯಾಕೆ? ಮತ್ತೆ ಅವರು ಕೂಡ ಆ ಥರ ಒತ್ತಡ ಹಾಕುದು ಯಾಕೆ ಅಲ್ಲಿ ಹೋಗ್ಬಾರ್ದು ಅಂತ ಅಲ್ವಾ?
ಹೌದು ಹೌದು ಸರ್, ಹೌದು. ಅಂದರೆ ಕೆಲವರು ನಮ್ಮ ಹತ್ರ ಹೇಳಿದರು, ಬಾಯಿ ಬಿಟ್ಟು ಹೇಳಿದ್ದಾರೆ, ನಮಗೆ ನಮ್ಮ ಮ್ಯಾನೇಜರ್ ಕಡೆಯಿಂದ ಇದು ಮಾಡಿದ್ದಾರೆ, ಅಲ್ಲಿ ಹೋಗ್ಬಾರ್ದು, ಮನೆದೇನಾದರೂ ಒಂದು ಫಂಕ್ಷನ್ ಏನೋ ಇದ್ದರೆ ಇಲ್ಲಿ ಲೋಕಲ್ ಆಸ್ಪಾಸ್ನವ್ರದ್ದು ಫಂಕ್ಷನ್ ಇದ್ದರೆ ಅಲ್ಲಿ ಹೇಳುವಂತೆ, ಗೊತ್ತಿದೆಲ್ಲ ನಿನಗೆ ಯಾರನ್ನು ಕರಿಬೇಕು ಯಾರನ್ನು ಕರಿಬಾರ್ದು ಅಂತ ಗೊತ್ತುಂಟಲ್ಲ. ಒಂದು ಸರ್ತಿ ಚಿಕ್ಕದನಿಗಳೇ ಹೇಳಿದ್ರಂತೆ ಒಬ್ಬರಿಗೆ. ಆದರೂ ಅವರು ಹಠದಿಂದಲೇ ಏನೇ ಆಗಲಿ ನಾವು ಕರೆಯುವುದೇ ಅಂತೇಳಿ ನಮ್ಮನ್ನು ಕರೆದಿದ್ದಾರೆ ಫಂಕ್ಷನ್. ಅಂದರೆ ಅಲ್ಲಿಂದಲೇ ನೇರವಾಗಿ ಅವರೇ ಹೇಳ್ತಾರೆ, ಹೇಳಿದವರೇ ನಮ್ಮ ಹತ್ರ ಬಂದು ಹೇಳಿದರು, ಹೀಗೀಗೆ ಹೇಳಿದರು ಅವರು. ಅಂದರೆ ನಮ್ಮನ್ನು ಎಲ್ಲ ಒಂದು ಸಮಾಜದಿಂದ ನಮ್ಮನ್ನು ಪ್ರತ್ಯೇಕವಾಗಿ ಇಡುವಂಥ ಒಂದು
ವಾತಾವರಣ ಆಗಿದೆ.
ವಾತಾವರಣ ಸೃಷ್ಟಿ ಮಾಡ್ಬೇಕಂತಂದು ಯೋಚನೆ ಮಾಡಿದ್ದಾರೆ ಸರ್.
ಇನ್ವೆಸ್ಟಿಗೇಷನ್ ಸಮಯದಲ್ಲಿ ಈಗ ಕೆಲವೊಂದು ಸಾಕ್ಷಿ ನಾಶ ಮಾಡಿದ್ದಾರೆ, ಅದ್ರ ಬಗ್ಗೆ ಏನಾದ್ರು ಗೊತ್ತಿದೆ ನಿಮಗೆ?
ಹೌದು ಸರ್. ಅದು ನಮ್ಮ ಅಣ್ಣ ಒಂದು ಸರ್ತಿ ನೇತ್ರಾವತಿಯಲ್ಲಿ ಇರಬೇಕಾದ್ರೆ, ನೇತ್ರಾವತಿ ಹೋಗ್ಬೇಕಾದ್ರೆ ಸಂತೋಷ್ ರಾವ್ನನ್ನು ಅವು ಬರಬೇಕಾ ಮುಂಚೆನೆ, ನೇತ್ರಾವತಿಗೆ ಅವು ಹೋಗೋ ಮುಂಚೆನೆ ಸುಮಾರು ಒಂದು 5:30 6 ಗಂಟೆ ಹೊತ್ತಿಗೆ ಪಂಚನಾಮೆಗೆ ಅಂತ ಕರ್ಕೊಂಡು ಬಂದಿದ್ರಂತೆ ಸಂತೋಷ್ ರಾವ್.
ಇಟ್ಟೆಲ್ಲ 5 ಗಂಟೆ
ಅದು ನಮಗೆ ಮನೆಯವರು ತಿಳಿಸ್ಲಿಲ್ಲ, ಅವರು sowjanya ಮನೆ ತಿಳಿಸ್ಬೇಕು, ಅದು ಅವನೇ ಮಾಡಿದಂತ ಹೇಳಿದ್ರೆ ಅವ್ನು ಬರಬೇಕಾ, ಅದಕ್ಕೆ ಸಾಕ್ಷಿ ಬೇಕಲ್ಲ ನಾವು, ಹೌದಲ್ಲ ಅಂತ. ಅವನನ್ನು ಪಂಚನಾಮೆ ಎಲ್ಲ ಇದು ಮಾಡಿ ಕರ್ಕೊಂಡು ಹೋಗಿದ್ದಾರೆ. ನಮ್ಮ ಅಣ್ಣ ಹೋಗಿ ಸ್ಟೇಷನಲ್ಲಿ ಕೇಳ್ದ, ನೀವು ಅವನನ್ನು ಕರ್ಕೊಂಡ್ಬರ್ಬೇಕಾದ್ರೆ ನಮ್ಮನ್ನು ಹೇಳ್ಬೇಕಲ್ಲ ನಮಗೆ, ಯಾಕೆ ನೀವು ನಮ್ಮ ಹತ್ರ ಹೇಳಲಿಲ್ಲ ಅಂತ. ಅದಕ್ಕೆ ಇನ್ನೊಂದು ಸರ್ತಿ ಅಣ್ಣ ಇರಬೇಕಾದ್ರೆ ಅವನನ್ನು ಕರ್ಕೊಂಬಂದ. ಅದು ಕರ್ಕೊಂಬರೋ ರೀತಿ ಏನಂದರೆ, ಈ ಸಿನಿಮಾದಲ್ಲಿ ಯಾವ ಥರ ಆ್ಯಕ್ಟ್ ಮಾಡ್ತಾರ, ನೋಡಿ ನೀನು ಈ ಥರ ಹೋಗು, ನೀನು ನೋಡಿ ಈ ಥರ ಮಾಡು, ಅದೇ ಥರ ಇವನನ್ನು ಹೇಳೋದಂತೆ, ನೋಡಿ ಹೀಗೆ ಹೋಗು, ಈ ದಾರಿಯಲ್ಲಿ ಹೋಗು, ನೋಡು ಆ ಮನೆ ತೆಗಿಯಲ್ಲಿ ಅಲ್ಲಿ ನೋಡು, ಆ ಒಳಗಡೆ ಬ್ಯಾಗಿದೆ ತೆಗಿ ಅಂದರೆ ಬ್ಯಾಗಿದೆ ಅಂತ ಪೊಲೀಸ್ನವ್ರು ಹೇಳೋದು, ಸಂತೋಷ್ ರಾವ್ ಹೇಳ್ತಾ ಇಲ್ಲ. ಹೋಗು ನೋಡಿ ಅದರೊಳಗೆ ಇದೆ ನೋಡು, ತೆಗಿ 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 ತೆಗಿ, ಅದರೊಳಗೆ ಇದೆ ನೋಡು, ತೆಗಿ ಮನೆ ತೆಗಿ, ಅದರೊಳಗೆ ಬ್ಯಾಗಿದೆ ನೋಡು.
ಇಟ್ಟೆಲ್ಲ ಜೋರು ಮಾಡಿದ್ರು.
ಆದರೆ ಅಣ್ಣ ಹೇಳಿದ, ಈಗ ಅವನೇ ಮಾಡಿ ಅವನಿಗೆ ಗೊತ್ತಿದೆ, ನೀವೇನು ಡೈರೆಕ್ಷನ್ ಕೊಡ್ತಿದ್ದೀರಿ, ನೀವ್ಯಾಕೆ ಡೈರೆಕ್ಷನ್, ಹಾಗಾದರೆ ಅವ ಮಾಡಿದ್ದ ನೀವು ಮಾಡಿದ್ದ ಅಣ್ಣ ಕೇಳಿದಂತೆ ಪೊಲೀಸ್ನವ್ರ ಹತ್ರ. ಅಂತ ಹೇಳಿದರೆ ಇದೆಲ್ಲ ಎಲ್ಲ ರೀತಿಯಿಂದ ಪ್ಯಾಕಿಂಗ್ ಮಾಡಿ ಇವನನ್ನು ಸೆಟ್ಟಿಂಗ್ ಮಾಡಿದ್ದಾರೆ.
11ನೇ ತಾರೀಕು ಸಂಜೆ
ಸಂತೋಷ್ ರಾವ್ನನ್ನು ಇವರು ಹಿಡಿದು ಕೊಟ್ಟದ್ದು. 12ನೇ ತಾರೀಕಿಗೆ ನಾವು ಬೆಳ್ತಂಗಡಿಯಲ್ಲಿ ದೊಡ್ಡದೊಂದು ಸೌಜನ್ಯದ ವಿಚಾರವಾಗಿ ಒಂದು ಪ್ರತಿಭಟನೆ ಮಾಡಬೇಕಂತ ಧಣಿಗಳು ಹೇಳಿದ್ರು. ನಾಳೆ ಬೆಳಿಗ್ಗೆ ಇದೆ, ಎಲ್ಲರೂ ಸೇರಬೇಕು, ಇಲ್ಲಿ ಧರ್ಮಸ್ಥಳದಲ್ಲಿ ಎಲ್ಲರೂ ಸೇರಿ ಅಲ್ಲಿಂದ ಒಟ್ಟಿಗೆ ಬೆಳ್ತಂಗಡಿ ಹೋಗಿ ಪ್ರತಿಭಟನೆ ಸ್ಟೇಷನ್ ಎದುರುಗಡೆ ಪ್ರತಿಭಟನೆ ಮಾಡೋದು, soujanya ನ್ಯಾಯ ಸಿಗಬೇಕು ಅಂತ ಹೇಳುವ ರೀತಿಯಲ್ಲಿ ಮಾಡೋದು ಅಂತ ಹೇಳಿದರು. ನಾನು ಅವತ್ತು ಬೆಳಿಗ್ಗೆ ಸುಮಾರು 7 ಗಂಟೆಗೆ ಹೋಗಿದ್ದೆ ಸರ್. ಫಸ್ಟ್ ನೇತ್ರಾವತಿ ಧರ್ಮಸ್ಥಳದಿಂದ ನೇತ್ರಾವತಿ ಕಡೆ ಹೋಗಿದ್ದೆ, ಒಂದು ಪೇಪರ್ ತರೋಣ ಅಂತ ಹೋಗಿದ್ದೆ. ಅಷ್ಟೊತ್ತಿನಲ್ಲಿ ಇಬ್ಬರು ಪೊಲೀಸ್ನವರು ನನಗೆ ಸಿಕ್ಕಿದ್ರು ಅಲ್ಲಿ, ಕೃಷ್ಣ ಮತ್ತು ನವೀನ್ ಅಂತೇಳಿ. ಅವಾಗ ಅವರು ಹೇಳಿದರು, ಮೊನ್ನೆ ಸೌಜನ್ಯದ್ದು ಬಾಡಿ ಹತ್ರ ಫೋಟೋ ತೆಗೆದ ಅವ್ರದ್ದು ಒಂದು 300 ರೂಪಾಯಿ ದುಡ್ಡು ಕೊಡಬೇಕಂತ ಹೇಳಿದ್ರು ನನಗೆ. ಸರಿ ಆಯಿತು ಕೊಡುವ ಅಂತ ಹೇಳಿದ್ರು, ಕೊಡುವ ಅಂತ ಹೇಳಿ ಅದು ಹೇಳಿ ಧರ್ಮಸ್ಥಳ ಬಂದೆ. ಧರ್ಮಸ್ಥಳ ಬರಬೇಕಾದ್ರೆ ಅಲ್ಲಿ ಎಲ್ಲ ಹೇಳಿದ್ರು, ಇಲ್ಲ ಅಲ್ಲಿ ವೆನ್ಕೋರಿ ಆಫೀಸ್ ಇದೆ ಸರ್, ಅಲ್ಲೊಂದು ಯಾವುದೋ ಫೋಟೋ ಒಂದು ಬಂದಿತ್ತೆ, ನೀವು ತೊಗೊಂಡು ಬರಲಿಕ್ಕೆ ಹೋಗ್ಬೇಕಂತೆ ಅಂತ ಹೇಳಿದರು. ಹಾಗೆ ನಾನು ಹೋದಾಗ ಅಲ್ಲಿ ಕೆಲವರು ಸಿಕ್ಕಿದಾಗ ಹೇಳಿದ್ರು, ಇಲ್ಲ ಪ್ರತಿಭಟನೆ ಇಲ್ಲ ಅಂತೆ, ಧಣಿಗಳು ಹೇಳಿದ್ರಂತೆ ಪ್ರತಿಭಟನೆ ಬೇಡ ಅಂತೇಳಿ. ಮುಂಚಿನ ದಿವಸ ಹೇಳಿದ್ದಾರೆ ನಾಳೆ ಪ್ರತಿಭಟನೆ ಇದೆ, ಎಲ್ಲರೂ ಬಂದು ಸೇರಿದ್ದಾರೆ. ಸೇರಿ ಮತ್ತೆ ಎಲ್ಲರೂ ಮನೆಗೆ ಹೋದ್ರು. ಇಲ್ಲ ಪ್ರತಿಭಟನೆ ಬೇಡ ಅಂತ ಧಣಿಗಳು ಹೇಳಿದ್ರು ಅಂತ ಹೇಳಿದ್ರು. ನಾನು ಕೂಡ ವಾಪಸ್ ಮನೆಗೆ ಬಂದೆ ಸರ್. ಅದು ಒಂದೇ ದಿವಸದಲ್ಲಿ ಪ್ರತಿಭಟನೆ ಮಾಡೋದಂತೇಳಿ ಬೇಡ ಅಂತ ಹೇಳಿದಂದ್ರೆ ಏನು ವಿಚಾರ ಸರ್?
ಈಗ ಸಂತೋಷ್ ರಾವ್ ಬಗ್ಗೆ ನೀವು ಏನು ಹೇಳ್ತೀರಿ?
ಸಂತೋಷ್ ರಾವ್ನ ನಾವು ಇಷ್ಟರವರೆಗೆ ನೋಡಲೇ ಇಲ್ಲ ಸರ್. ಈಗ ಅವನು ಅಂತ ಹೇಳಿದರೆ ನಾವು ಒಂದು ವಿಚಾರ ಹೇಳ್ತೀವಿ ಸರ್, ಸೌಜನ್ಯನನ್ನು ನಾವು ಎಲ್ಲಿ ತೊಗೊಂಡು ಹೋಗಿ ಅತ್ಯಾಚಾರ ಮಾಡಲಿಕ್ಕೆ ಸಾಧ್ಯ ಸರ್? ಅದು ಇಡೀ ಕಾಡು ಸುತ್ತಿದ್ದೇವೆ ನಾವು, ಅವನ ಹತ್ರ ವೆಹಿಕಲ್ ಇಲ್ಲ. ಹೋಗ್ಬೇಕಾದ್ರೆ ಒಂದು ನೇತ್ರಾವತಿ ಆಗಿ ಹೋಗು, ನಾವು 5 ನಿಮಿಷದಲ್ಲಿ ಆ ನೇತ್ರಾವತಿ ರೋಡಲ್ಲಿ ಪಾಸ್ ಆಗಿದ್ದೇವೆ. ಒಂದು ಅರ್ಧ ಗಂಟೆ ದಾಟಿದ ತಕ್ಷಣ soujanya ತಂದೆ ಪಾಸ್ ಆಗಿದೆ, ಧರ್ಮಸ್ಥಳದಿಂದ ಅವರು ಉಜಿರೆ ಕಡೆ ಹೋಗುದು, ಅವರು ಪಾಸ್ ಆಗಿದೆ, ಯಾರು ಸಿಗಲಿಲ್ಲ. ಸಂತೋಷ್ ರಾವ್ ನಾವೀಗ ಹುಟ್ಟಿ ಬೆಳೆದದ್ದು ನಾವು ಇಲ್ಲಿ, ನಾವು soujanya ಅತ್ಯಾಚಾರ ಆದಮೇಲೆ ಅವನು ಹಿಡಿದಾಗ ಮರುದಿವಸ ಸ್ಟೇಷನ್ ಹೋದಾಗಲೇ ಅವನನ್ನು ನೋಡಿದ ಬಿಟ್ಟರೆ ನಾವು ಅವನನ್ನು ನೋಡಲಿಲ್ಲ ಸರ್ ಒಂದು ಸರ್ತಿ ಕೂಡ. ಅವನು ಯಾಕೆ ಸೌಜನ್ಯವನ್ನು ಮಾಡಲಿಕ್ಕೆ ಹೇಗೆ ಮಾಡಲಿಕ್ಕೆ ಸಾಧ್ಯ? ಅದು ಒಬ್ಬನಿಂದ ಮಾಡೋಕ್ಕೆ ಸಾಧ್ಯನೋ? ಒಂದು ಸರ್ತಿ ಒಂದು ಈ ಪ್ರಕರಣ ಆಗಿ ಒಂದು 3-4 ತಿಂಗಳಿಗೆ ದಾಟಿರ್ಬೋದು ಅನ್ಸುತ್ತೆ ಸರ್, ಅದು ಕರೆಕ್ಟ್ ಟೈಮ್ ಗೊತ್ತು ನೆನಪಿಲ್ಲ.
ಹಾಗೆ
ನಾನು ಮತ್ತು ನಮ್ಮ ಅಕ್ಕ ಒಟ್ಟಿಗೆ soujanya ಅವರ ಅಕ್ಕನ ಮನೆಯಲ್ಲಿ ಕೂತ್ಕೊಂಡು, soujanya ಮನೆಯಲ್ಲಿ ಕೂತ್ಕೊಂಡಿದ್ದು ಬೇಕಾದ್ರೆ ನಮ್ಮ ದೊಡ್ಡಪ್ಪ ಆಗುವವರು ಒಬ್ಬರು ಬಂದರು. ಬಂದಾಗ ಹೇಳಿದ್ರು, ಧಣಿಗಳು ಹೇಳಿದ್ದಾರೆ, ಇದು ಈ ಪ್ರಕರಣ ಸುಮ್ಮನೆ ದೊಡ್ಡದು ಮಾಡೋದು ಬೇಡ, ಅದು ನಮ್ಮ ಫ್ಯಾಮಿಲಿಯಿಂದನೇ ಆಗಿರೋದು, ಹೋಗಿ ನಮ್ಮ ತಂದೆ ಹತ್ರ ಹೇಳಿ ಕೇಳಿದ್ರಂತೆ. ನಮ್ಮ ತಂದೆ ಅನ್ನೋರು ಧಣಿಗಳು ಬಾಲೆ ಬಾಲೆ ಅಂತ ಕರೀತಿದ್ದರು. ಹೋಗಿ ಬಾಲೆ ಹತ್ರ ಹೋಗಿ ಹೇಳು, ಅದು ನಮ್ಮ ಫ್ಯಾಮಿಲಿಯಿಂದ ಆಗಿರೋದು ಹೌದು, ಈಗ ಆಗಿದ್ದು ಆಗಿ ಹೋಗಿದೆ, ಇನ್ನು ದೊಡ್ಡದು ಮಾಡೋದು ಬೇಡ, ನಾವು ಮುಂಚೆ ಯಾವ ಥರ ಇದ್ವಿ ಅದೇ ಥರ ಇರೋಣ.
ಯಾರು ಹೇಳಿದ್ದು?
ಧಣಿಗಳು ನಮ್ಮ ದೊಡ್ಡ ಧಣಿಗಳು, ದೊಡ್ಡ ಧಣಿಗಳು ನಮ್ಮ ದೊಡ್ಡಪ್ಪನ ಹತ್ರ ಹೇಳಿದ್ದಾರೆ.
ದೊಡ್ಡ ದಣಿಗಳ ಚಿಕ್ಕ ಸಣ್ಣ ದಣಿ? ದೊಡ್ಡ ದಣಿಗಳು ಹೇಳಿದ್ದಾರೆ. ಹಾ.
ದೊಡ್ಡಪ್ಪ ನಮ್ಮ ತಂದೆ ಹತ್ರ ಹೇಳಿಕ್ಕೆ ಎದುರಿದ್ದಾರೆ. ನಮ್ಮ ತಂದೆ ಹತ್ರ ಹೇಳಿದ್ರೆ ಅವ್ರು ಏನೋ ಇದು ಮಾಡ್ತಾರೆ ಅಂತೇಳಿ ಸೀದಾ ಅಕ್ಕನ ಮನೆಗೆ ಬಂದರು.
ಹ್ಮ್
ಅಷ್ಟೊತ್ತು ನಾನು ಕೂಡ ಅಲ್ಲಿದ್ದೆ.
ಹ್ಮ್ ಹ್ಮ್
ಆವಾಗ ಹೇಳಿದರು, ಹೀಗೆ ಹೀಗೆ ಹೇಳಿದರು, ಅದನ್ನು ಬಿಡಬೇಕಂತೆ, ಅದು ಆಗಿದ್ದು ಆಗಿ ಹೋಗಿದೆ, ಇನ್ನು ಮುಂಚಿನ ಥರ ಇರೋಣ ಅಂತ ಹೇಳಿದ್ದಾರೆ ಅಂತ ಹೇಳಿದರು.
ಅವರೇ ಮಾಡಿದ್ದಂತ ಒಪ್ಪಿಕೊಂಡಿದ್ದಾರೆ.
ಒಪ್ಪಿಕೊಂಡಿದ್ದಾರೆ ಸರ್.
ಈಗ ಅವರು ನಿಮ್ಮ ದೊಡ್ಡಪ್ಪ ಅವರು ಇದನ್ನು ಇದ್ದಾರೆ ಇರೋದು.
ಅವರು ತೀರಿ ಹೋಗಿದ್ದಾರೆ ಈಗ. ಹೌದು, ಅದು 4 ವರ್ಷ ಆಯ್ತು ತೀರಿ.
ಇದ್ರ ಬಗ್ಗೆ ನೀವು ಮತ್ತೆ ಕೇಸಲ್ಲಿ ಎಲ್ಲೂ ಇದ್ರ ಬಗ್ಗೆ ನೀವು ಪ್ರಸ್ತಾಪ ಮಾಡಲಿಲ್ಲ.
ಅಲ್ಲ, ನಾವು ಈಗ ನಮ್ಮ ಅಕ್ಕ, ನಮ್ಮ ಎರಡನೇ ಅಕ್ಕ ಇಂಥವರಲ್ಲಿ ನೋಡಿದಲ್ಲ ಅಂತ ಹೇಳುವಾಗ ಆ ವಿಚಾರನ ಹೇಳಿದ್ರೇನೆ ಅವರನ್ನೇ ತನಿಖೆನೇ ಮಾಡಲಿಲ್ಲ ಅಂದಮೇಲೆ ನಾವು ಇದನ್ನು ಹೇಳಿ ಏನು ಪ್ರಯೋಜನ ಸರ್?
ಸುಳ್ಳು ಮಾತಾಡಿದ್ದಾರೆ. CBI ಬಂದಿದೆ,
CBI ಹೇಳೋದು ನಮ್ಮ ಹತ್ರ, ನೀವು ಹೇಳಿ ಇವನೇ ಮಾಡಿದಂತ ಹೇಳಿ, ನೀವು ಹೇಳಿ, ನಾವು ಅವರನ್ನು ತೊಗೊಂಡು ಹೋಗ್ತೀವಿ, ನೀವು ಹೇಳಿ ಅಂತ.
ಮತ್ತೆ ಇವರು ಬಂದದ್ದು ಯಾಕೆ?
ನಾವೇ ಎಲ್ಲ ಹೇಳೋದಾದ್ರೆ ಮತ್ತೆ ಇವರು ಇನ್ವೆಸ್ಟಿಗೇಷನ್ ಏನು ಮಾಡೋದು ಸರ್? ನಾವು ಕೆಲವು ವಿಚಾರವನ್ನು ಹೇಳಿದ್ರು ಕೂಡ ಸರಿಯಾದ ರೀತಿ ತನಿಖೆ ಮಾಡಲಿಲ್ಲ. ಕೆಲವು ವಿಚಾರ ನಾವು ಹೇಳಿದ್ವಿ, ಈ ಥರ ಆಗಿದೆ, ಇಷ್ಟೊತ್ತಿನ ಅವರು ಇದ್ದರು, ಕರೆಕ್ಟಾಗಿ ಅವರನ್ನೇ ತನಿಖೆ ಮಾಡ್ತಿದ್ರು, ಇಷ್ಟು ಟೈಮ್ ಹೋಗ್ತಿರ್ಲಿಲ್ಲ.
ಮೊಬೈಲ್ ಹಿಡ್ಕೊಂಡ್ರೆ ಸಾಕಾಗ್ತದೆ.
ಆ ಟೈಮಲ್ಲಿ CC camera ಇತ್ತು ಸರ್, ನಾನು ಕೂಡ ನೋಡಿದ್ದೇನೆ. 360 ಡಿಗ್ರಿ ತಿರುಗುವಂಥ CC camera ಇತ್ತು. ಹೌದು ಸರ್, ಬಸ್ ಸ್ಟ್ಯಾಂಡಲ್ಲಿ ಇತ್ತು,
ಅಲ್ಲಿ ಮತ್ತೆ ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ.
ಅಲ್ಲಿ ಬಸ್ ಸ್ಟ್ಯಾಂಡ್
ಬಸ್ ಸ್ಟ್ಯಾಂಡ್ ಇತ್ತು. ಈಗ ಬಸ್ ಸ್ಟ್ಯಾಂಡನ್ನು ಕೂಡ ತೆಗೆದುಬಿಟ್ಟಿದ್ದಾರೆ. ಅಂದರೆ ಈ ಕೇಸಿಗೆ ಏನಾದರೂ ಹೆಲ್ಪ್ ಆಗುತ್ತೇನೋ, ಅದೇ ಇಲ್ಲ ಅಂತ ಹೇಳಿದರೆ CC camera ವಿಚಾರ ಬರೋದಿಲ್ಲ ಅಲ್ಲ. ಅದಕ್ಕೆ
ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಕೂಡ CC camera ಇಲ್ಲ.
ಇತ್ತು ಸರ್, 2009ರಲ್ಲಿ ಹಾಕಿದ್ದಾರೆ ಅವರು. ಹೌದು, ನಾನು ದಿವಸಕ್ಕೆ 4 ಸತಿ ಆ ರೋಡಲ್ಲಿ ಹೋಗುವ ಸರ್ ಅಂಗಡಿಗೆ. ಬೆಳಿಗ್ಗೆ 5 ಗಂಟೆಗೆ ಹೋದರೆ 10 ಗಂಟೆಗೆ ಟಿಫನ್ ಮಾಡಲಿಕ್ಕೆ ರೆಸ್ಟಿಗೆ ಅಂತ ಮನೆಗೆ ಬರ್ತದೆ. ಮಧ್ಯಾಹ್ನ ಮತ್ತೆ 1 ಗಂಟೆಗೆ ಹೋದರೆ ರಾತ್ರಿ 8 ಗಂಟೆಗೆ ಅದೇ ರೂಟ್. ದಿವಸಕ್ಕೆ 4 ಸತಿ ಆ ರೂಟಲ್ಲಿ ತಿರುಗಿದವನು.
ಧಣಿಗಳೇ ಮಾಡಿದ್ದು ಅಂತ ನಿಮಗೆ ಕನ್ಫರ್ಮ್ ಆಗಿದೆ.
ಹೌದೌದು, ಅವರ ಫ್ಯಾಮಿಲಿಯಿಂದನೇ ಆಗಿದೆ ಅಂತ, ಅವರ ಫ್ಯಾಮಿಲಿಯಿಂದನೇ ಆಗಿದೆ ಅಂತ ಅವರೇ ಹೇಳಿ ಕಳಿಸಿದ್ದಾರೆ ನನಗೆ. ಅದನ್ನು ದೊಡ್ಡದು ಮಾಡೋದು ಬೇಡ ಅಂತ. ನಮ್ಮ ತಂದೆ ಹೇಳಿದರು, ಅವ್ರು ನನ್ನನ್ನು ಕರೀಲಿ ಅಂತ ಹೇಳಿದರು. ತನಿಗಲ್ಲಿ ನನ್ನನ್ನು ಕರೀಲಿ ಅವರು, ನಾನು ಮಾತಾಡ್ತೇನೆ. ಆಮೇಲೆ ಕರೀಲಿಕ್ಕೆ ಹೋಗಲಿಲ್ಲ.
ನೀವು ಕೂಡ ಅಲ್ಲೇ ಕೆಲಸ ಮಾಡಿದ್ದು ಅಂತ ಇದು ಈ ವಿಷಯ ಏನಾದರೂ ನಿಮಗೆ ಗೊತ್ತಾದ್ಮೇಲೆ ನೀವು ಅಲ್ಲಿ ಏನಾದರೂ ಮಾತಾಡ್ಲಿಕ್ಕೆ ಹೋದ್ರೆ?
ನಮ್ಮನ್ನು ಮಾತಾಡಲಿಕ್ಕೆ ಕರಲಿಲ್ಲ, ನಾವೇ ಆಗಿ ಹೋಗಲಿಲ್ಲ, ನಮ್ಮನ್ನು ಕರಲಿಲ್ಲ.
ಒಂದು ಸರ್ತಿ ಆಗಿತ್ತು, ಅದು ಅವರಿಗೆ ಈಗ ನೆನಪಿಲ್ಲ. ಸೌಜನ್ಯದಾಗಿ ಸ್ವಲ್ಪ ದಿವಸದಲ್ಲಿ ಬಾಲಕೃಷ್ಣ ಪೂಜಾರಿ ಅಂತ ತೋಟದ ಮ್ಯಾನೇಜರ್ ಒಂದು ಸರ್ತಿ ಸಂಜೆ ಒಂದು 5:30 6 ಗಂಟೆ ಹೊತ್ತಿಗೆ ಬಂದಿದ್ದರು. ಇದೇ ನಮ್ಮ ಮನೆ ಅಂಗಳದ ಇದರಲ್ಲಿ ಬಂದು ಕೂತ್ಕೊಂಡ್ರು. ನಮ್ಮ ತಂದೆನ ಒಟ್ಟಿಗಿದ್ರು. ಅಷ್ಟೊತ್ತಿಗೆ ನಮ್ಮ ಅಕ್ಕನನ್ನು ಕರೀಲಿಕ್ಕೆ ಹೇಳಿದ್ರು. ನಾನೇ ಹೋಗಿ ಅಕ್ಕನನ್ನು ಕರೆದೆ, ತಾಯಿಯನ್ನು.
sowjanya ತಾಯಿ.
ಆಗ ಬಂದಾಗ ತುಂಬ ಸುಮಾರು ಹೇಳಿದರು ಅವರು, ಸುಮ್ಮನೆ ಯಾಕೆ ಇವನು ದೊಡ್ಡದು ಮಾಡೋದು, ಆಗಿದ್ದು ಆಗಿ ಹೋಗಿದಲ್ಲ, ಇನ್ನೂ ನಿಮ್ಮ ಮಕ್ಕಳಿದ್ದಾರಲ್ಲ ಅಂತ. ನಮ್ಮ ಅಷ್ಟು ಹೇಳಿದ ತಕ್ಷಣ ನಮ್ಮ ಅಕ್ಕ ಕಣ್ಣಲ್ಲಿ ನೀರು ಬಂತು ಅವಳಿಗೆ. ಆದರೂ ಅವಳು ಆವಾಗಲೇ ಹೇಳಿದರೆ, ನಾನು 9 ತಿಂಗಳು ನನ್ನ ಹೊಟ್ಟೆಯಲ್ಲಿ ಅವಳನ್ನು ಇಟ್ಕೊಂಡು ಅವಳನ್ನು 18 ವರ್ಷ ಸಾಕಿ ಇಷ್ಟು ದೊಡ್ಡದು ಮಾಡಿದ್ದೇನೆ, ಇದೇ ಪರಿಸ್ಥಿತಿ ನಿಮ್ಮ ಮಗಳಿಗೆ ಬರ್ತೀನಿ, ನೀವು ಇದೇ ಮಾತು ಹೇಳ್ತಿದ್ರ ಅಂತ ಹೇಳಿದ್ರು. ಹಾಗೆ ಹಾಗೆ ತಪ್ಪು ತಿಳಿಬೇಡಿ, ನಾನು ವಿಚಾರ ಹೇಳಿದ್ದು ಅಂತ ಹೇಳಿದರು ಬಾಲಕೃಷ್ಣ ಪೂಜಾರಿ. ಈಗ ಕೂಡ ಇದ್ದಾರೆ ಅವರು, ಅಲ್ಲೇ ಇದ್ದಾರೆ ಕೆಲಸದಲ್ಲಿ. ಮರುದಿವಸ ನಮ್ಮ ತಂದೆಯನ್ನು ಆಫೀಸಿಗೆ ಬರೋಕ್ಕೆ ಹೇಳಿದರು. ನಮ್ಮ ತಂದೆ ಹೋಗಿದ್ರು. ಆಮೇಲೆ ನಮ್ಮ ಅಕ್ಕನನ್ನು ಹೋಗಿ ಬೇನಕ್ಕೆ ಹಾಸ್ಪಿಟಲ್ ಅಡ್ಮಿಟ್ ಮಾಡಿ ನಮ್ಮ ತಂದೆಯನ್ನು ಅವ್ರದ್ದೊಂದು ಕಾರ್ಯಕ್ರಮ ಪ್ರತಿಭಟನೆ ಬೆಳ್ತಂಗಡಿಯಲ್ಲಿ ಮಾಡಿದರು.
ಯಾಕೆ?
ಇನ್ನು ಅವರಿವರು ಮಾಧ್ಯಮದವರೆಲ್ಲ ಬಂದು ನಿಮ್ಮ ತಲೆ ಕೆಡಿಸ್ತಾರೆ, ಸುಮ್ಮನೆ ಮಾನಸಿಕವಾಗಿ ಇದು ಮಾಡ್ತಾರೆ, ಮಾನಸಿಕ ಆಗಿ ಹೋಗಿದ್ದಾರೆ ಅನ್ನೋ ರೀತಿಯಲ್ಲಿ ಇದು ಮಾಡಿದ್ದಾರೆ ಅವರು.
ಮಾನಸಿಕ ಹಾ. ಹ್ಮ್
ನಮ್ಮ ತಂದೆಯನ್ನು ಬೆಳ್ತಂಗಡಿ ಅವತ್ತು ಕಾರ್ಯಕ್ರಮ ಪ್ರತಿಭಟನೆ ಕರ್ಕೊಂಡು ಹೋಗಿದ್ರು, ಬಾಲಕೃಷ್ಣ ಪೂಜಾರಿ ಅವರು ಕರ್ಕೊಂಡು ಹೋದ್ರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಮ್ಮ ತಂದೆ ಹತ್ರನೇ ಹೇಳಿಕೆ ಕೊಡಿಸ್ತಾರೆ, CBI ಎಲ್ಲ ಯಾಕೆ ಬೇಡ, ಪೊಲೀಸ್ ಇನ್ವೆಸ್ಟಿಗೇಷನ್ ನಮಗೆ ಅದರಲ್ಲಿ ಸಮಾಧಾನ ಇದೆ, ಅದು CBI COD ಅವಶ್ಯಕತೆ ಇಲ್ಲ ಅನ್ನೋ ರೀತಿ ನಮ್ಮ ತಂದೆ ಹತ್ರನೇ ಹೇಳಿಕೆ ಕೊಡಿಸಿದ್ದಾರೆ.
ಹ್ಮ್ ಹ್ಮ್. ಹಾ, ಈ ಥರ ಹೇಳ್ಬೇಕು.
ಹೌದು, ಅಲ್ಲಿ ಹೇಳ್ಸಿದ್ದಾರೆ, ನಮ್ಮ ತಂದೆ ಹತ್ರ ಹೇಳ್ಸಿದ್ದಾರೆ. ಅಲ್ಲಿ
ಅವ್ರ ತಂದೆ ಏನ್ ಕೆಲಸ ಮಾಡ್ತಾ ಇದ್ರು ದೇವಸ್ಥಾನದಲ್ಲಿ?
ಯಾರು
ಅವ್ರದ್ದು ದಣಿಗಳದ್ದು?
ಅಂಗಡಿಯಲ್ಲಿ.
ನಮಗೆ ಅಂಗಡಿ ಇತ್ತು ಸರ್, ದೇವಸ್ಥಾನದವರ ಬಿಲ್ಡಿಂಗಲ್ಲಿ, ಧಣಿಗಳ ಬಿಲ್ಡಿಂಗಲ್ಲಿ ನಮಗೊಂದು ಅಂಗಡಿ ಇತ್ತು ಮೆಟ್ರೋ ಹತ್ರ.
ಹ್ಮ್. ಅಲ್ಲಿದ್ದ
ಹೌದು. ಅಷ್ಟೊತ್ತು ನಮ್ಮ ಅಣ್ಣನಿಗೆ, ಅಣ್ಣ ಮಂಗಳೂರು ಹೋಗಿದ್ದ, ಮಂಗಳೂರು sowjanya ವಿಚಾರವಾಗಿ ಹೋಗಿದ್ದ. ಅಣ್ಣನಿಗೆ ಗೊತ್ತಾಗಿ ಅಲ್ಲಿಂದ ಅವ ಸೀದಾ ಬಂದು ಬೆನಕ ಹಾಸ್ಪಿಟಲಿಗೆ ಬಂದು ನಮ್ಮ ಅಕ್ಕನನ್ನು ಫಸ್ಟ್ ಅಲ್ಲಿಂದ ಡಿಸ್ಚಾರ್ಜ್ ಮಾಡಿಸಿದ. ಇನ್ನು ಅಲ್ಲಿ ಡಾಕ್ಟರ್ ಹತ್ರ ಅವ್ರ ಹತ್ರ ಹೇಳ್ಸಿ ಇನ್ನೇನಾದ್ರು ಮಾನಸಿಕ ಪರ್ಮನೆಂಟ್ ಆಗೋ ರೀತಿಯಲ್ಲಿ ಏನಾದರೂ ಟ್ರೀಟ್ಮೆಂಟ್ ಮಾಡಿಸ್ತಾರೆ ಇವರು, ಏನು ಇಷ್ಟು ಹೇಳಿದವರು ಏನಾದರೂ ಮಾಡ್ತಾರೆ ಅಂತೇಳೋ ಭಯದಿಂದ ಮಂಗಳೂರಿನ ಸೀದಾ ಬಂದು ಫಸ್ಟ್ ಅಕ್ಕನನ್ನು ಅಲ್ಲಿಂದ ಡಿಸ್ಚಾರ್ಜ್ ಮಾಡಿಸಿ ಅಲ್ಲಿಂದ ಪ್ರೆಸ್ ಮೀಟೇ ಮಾಡಿದೆವು ಬೆಳ್ತಂಗಡಿ ಹೋಗಿ.
ಇಂಜೆಕ್ಷನ್.
ನಮಗೆ CBI ತನಿಖೆ ಆಗಲೇಬೇಕು, ನಮ್ಮ ತಂದೆ ಹೇಳಿದ್ರಂತ ನಾವು ಅದಕ್ಕೆ ಒಪ್ಪೋದಿಲ್ಲ, ತಂದೆ ಹತ್ರ ಅವ್ರು ಹೇಳಿಕೆ ಕೊಡಿಸಿದ್ದು CBI ತನಿಖೆ ನಮಗೆ ಆಗಲೇಬೇಕಂತ ಅವತ್ತೇ ಒಂದು 2 ಗಂಟೆ ಒಳಗೆ ಆ ಹೇಳಿಕೆಯನ್ನು ಕೊಡಿಸಿದ್ದಾರೆ ಸರ್.